ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಲೈಂಗಿಕ ಜೀವನದ ಮೇಲೆ ದೇಹದ ತೂಕ ಯಾವ ಬಗೆಯ ಪರಿಣಾಮ ಬೀರುತ್ತದೆ? ದೇಹದ ತೂಕ ಲೈಂಗಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ಈ ಸ್ಟೋರಿಯಲ್ಲಿ ತಿಳಿಯೋಣ. ಪೂರ್ತಿ ಕೇಳಿದರೆ ಮಾತ್ರ ಅರ್ಥವಾಗುತ್ತದೆ. ಸಂಗಾತಿಯೊಂದಿಗೆ ನಿಕಟವಾದ ಸಂಬಂಧವನ್ನು ಸಾಧಿಸಬೇಕಾದರೆ ಲೈಂಗಿಕ ಸಂಬಂಧವು ಉತ್ತಮವಾಗಿ ಇರಬೇಕು. ನಿಮ್ಮ ಬಗ್ಗೆ ನೀವು ಅಭದ್ರತೆ ಅಥವಾ ಆರೋಗ್ಯ ಸಮಸ್ಯೆಯನ್ನು ಹೊಂದಿದ್ದರೆ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಸಾಧಿಸಲು ಕಷ್ಟವಾಗುತ್ತದೆ. ಸಂಗಾತಿಯೊಂದಿಗಿನ ನಿಮ್ಮ ನಿಕಟ ಸಂಬಂಧವು ಸಂತೋಷದಾಯಕ ಆಗದೆ ಇರಬಹುದು. ಇದಕ್ಕೆ ಕಾರಣ ನಿಮ್ಮ ದೇಹದ ತೂಕವು ಆಗಿರಬಹುದು. ಅಧಿಕ ತೂಕವು ಅನಾರೋಗ್ಯದ ಹಾಗೂ ಅನೇಕ ಆರೋಗ್ಯ ಸಮಸ್ಯೆಯ ಮುನ್ಸೂಚನೆಯೂ ಆಗಿರಬಹುದು. ಲೈಂಗಿಕ ಆಸಕ್ತಿಯನ್ನು ಕಡಿಮೆ ಮಾಡುವುದು. ಅಧಿಕ ತೂಕ ಹೊಂದಿರುವ ಮಹಿಳೆ ಮತ್ತು ಪುರುಷರು ನಿಕಟತೆ ಹೊಂದಲು ಕಡಿಮೆ ಪ್ರಮಾಣದ ಬಯಕೆಯನ್ನು ಹೊಂದಿರುತ್ತಾರೆ. ಸ್ಥೂಲಕಾಯವು ಟೆಸ್ಟೋಸ್ಟೆರೋನ್ ಮಟ್ಟವನ್ನು ಕಡಿಮೆ ಪ್ರಮಾಣದಲ್ಲಿ ಬಿಡುಗಡೆಯಾಗುತ್ತದೆ. ಲೈಂಗಿಕ ಆಸಕ್ತಿಯನ್ನು ಕೆರಳಿಸುವ ಹಾರ್ಮೋನ್ ಅನ್ನು HSBG ಎಂಬ ರಾಸಾಯನಿಕವು ನಿಯಂತ್ರಿಸುವುದು. ಆಗ ವ್ಯಕ್ತಿಯಲ್ಲಿ ಲೈಂಗಿಕ ಆಸಕ್ತಿಯ ಕಡಿಮೆ ಆಗುವುದು. ಸಂತೋಷವನ್ನು ಕಡಿಮೆ ಮಾಡುವುದು. ಅಧಿಕ ಪ್ರಮಾಣದ ಕೊಲೆಸ್ಟ್ರಾಲ್ ಮತ್ತು ಇನ್ಸುಲಿನ್ ಪ್ರತಿರೋಧವು ಅಧಿಕ ತೂಕದ ಮಹಿಳೆ ಮತ್ತು ಪುರುಷರಲ್ಲಿ ಚಂದ್ರನಾಡಿಯನ್ನು ತಡೆಯುವುದು. ಆಗ ಯೋನಿ ಅಥವಾ ಜನನಾಂಗದ ರಕ್ತದ ಹರಿವನ್ನು ಕಡಿಮೆ ಮಾಡುವುದು. ಕಡಿಮೆ ರಕ್ತದ ಹರಿವು ನಿಕಟ ಅಧಿವೇಶನದ ಆನಂದವನ್ನು ಮತ್ತು ಉತ್ತಮ ಪರಾಕಾಷ್ಠೆಯನ್ನು ಪಡೆಯಲು ಅಡ್ಡಿಯುಂಟು ಮಾಡಬಹುದು. ನಿಮಿರುವಿಕೆಯ ಸಮಸ್ಯೆ ಕಾಡುವುದು. ಅಧಿಕ ತೂಕ ಇರುವ ಪುರುಷರು ನಿಮಿರುವಿಕೆಯ ಸಮಸ್ಯೆಯನ್ನು ಹೊಂದಿರುತ್ತಾರೆ. ಕೆಲವರು ಕಷ್ಟಪಟ್ಟು ನಿರ್ವಹಿಸಿದರೂ ದೀರ್ಘಕಾಲ ನಿರ್ವಹಿಸಲು ಕಷ್ಟವಾಗುವುದು. ಇದು ವಿಶೇಷವಾಗಿ ಅಧಿಕ ಕೊಲೆಸ್ಟ್ರಾಲ್, ಇನ್ಸುಲಿನ್ ಮತ್ತು ಬೊಜ್ಜುಗಳ ಕಾರಣದಿಂದ ಉಂಟಾಗುವುದು. ಈ ಅಂಶಗಳು ಶಿಶ್ನದಲ್ಲಿರುವ ಅಪಧಮನಿಯನ್ನು ಸ್ಥಗಿತಗೊಳಿಸುವುದರಿಂದ ನಿಮಿರುವಿಕೆಯನ್ನು ಪಡೆಯಲು ಕಷ್ಟವಾಗುವುದು. ನಿಮ್ಮ ಸ್ಥಾನವನ್ನು ಮಿತಿಗೊಳಿಸುವುದು. ತೃಪ್ತಿದಾಯಕ ಸಂಭೋಗ ಎಂದರೆ ನೀವು ಮತ್ತು ನಿಮ್ಮ ಸಂಗಾತಿಯ ಏನೇನು ಇಷ್ಟಪಡುತ್ತೀರಿ ಎನ್ನುವುದನ್ನು ತಿಳಿದುಕೊಂಡು ಪರಸ್ಪರರಂಜಿಸುವುದು. ದೇಹದ ತೂಕವು ಇದನ್ನು ನೇರವಾಗಿ ಹಾಳು ಮಾಡುತ್ತವೆ. ದೈಹಿಕವಾಗಿ ಸದೃಢವಾಗಿರುವವರು ಈ ಆನಂದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತಾರೆ. ದೇಹದ ತೂಕ ನಿಮೃತೃಪ್ತಿ ಹಾಗೂ ಸಂಭೋಗ ಕ್ರಿಯೆಗೆ ಅಡ್ಡಿಯನ್ನು ಉಂಟು ಮಾಡಬಹುದು.
ಇದೊಂದು ಕೆಲಸ ಎನಿಸಬಹುದು. ಅನುಚಿತವಾದ ಸಂಭೋಗ ಕ್ರಿಯೆ, ಸಂಭೋಗದಲ್ಲಿ ಆಸಕ್ತಿ ಇಲ್ಲದಿರುವುದು, ಬಹುಬೇಗ ಸ್ಖಲನಕ್ಕೆ ಒಳಗಾಗುವಂಥ ಸಮಸ್ಯೆಗಳು ಲೈಂಗಿಕತೆಯ ಎನ್ನುವುದನ್ನು ಒಂದು ಕೆಲಸ ಎನ್ನುವ ಭಾವನೆಯನ್ನು ಮೂಡಿಸುತ್ತದೆ. ಸಂಗಾತಿಯೊಂದಿಗೆ ಸೇರುವುದು ಎಂದಾಗ ಅದು ಅಸಹನೀಯ ಹಾಗೂ ಅನಿವಾರ್ಯವಾದ ಕೆಲಸ ಎನ್ನುವ ಭಾವನೆಯನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.